ನಮಸ್ಕಾರ ಸ್ನೇಹಿತರೆ, ಈ ಆಷಾಢ ಮಾಸದ ಶುಕ್ರವಾರದ ಪೂಜೆಗಳು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತುಂಬ ವಿಶೇಷ ಸ್ಥಾನ ಪಡೆದಿದೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿ ಬರುತ್ತದೆ ಎಂಬ ನಂಬಿಕೆ ಇದೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಏಕೆ ಮಾಡಬೇಕು ಎಂಬುದರ ಒಂದು ಕತೆ ಮುಖಾಂತರ ತಿಳಿಸಲಾಗಿದೆ. ಬನ್ನಿ ಕಥೆಯನ್ನು ನೋಡೋಣ. ಒಂದು ಪುಟ್ಟ ಹಳ್ಳಿಯಲ್ಲಿ ವಸುಂಧರಾ ಎಂಬ ಒಬ್ಬ ಬಡ ಮಹಿಳೆ ಇದ್ದಳು. ಆಕೆಗೆ ತುಂಬ ಬಡತನ. ಆಕೆಯ ಗಂಡ ದಿನ ಮನೆಗೆ ಕೂಲಿ ಮಾಡಿ ದುಡಿದು ತರುತ್ತಿದ್ದ. ಎಷ್ಟು ದುಡಿದರೂ ಸಾಲ ತೀರಿಸಲು ಸಾಲುತ್ತಿರಲಿಲ್ಲ. ಅಷ್ಟು ಬಡತನ. ಜೀವನ ತುಂಬ ಕಷ್ಟಕರವಾಗಿತ್ತು. ಹೀಗೆ ಅಳುತ್ತಾ ಯೋಚಿಸುತ್ತಾ ದಿನ ಕಳೆಯುತ್ತಾ ಇದ್ದರು. ಆ ಊರಿನವರೆಲ್ಲ ಇವರನ್ನು ತುಂಬ ಕೀಳಾಗಿ ನೋಡುತ್ತಿದ್ದರು, ನೋಡಿ ನಗುತ್ತಿದ್ದರು. ಆದರೆ ಆ ವಸುಂಧರ ಭಗವಂತನಲ್ಲಿ ತುಂಬ ಭರವಸೆಯನ್ನಿಟ್ಟುಕೊಂಡು ದಿನ ಕಳೆಯುತ್ತಿದ್ದಳು. ತುಂಬ ಪೂಜೆ ಮಾಡುತ್ತಾ ಇದ್ದರು. ಒಂದು ಆಷಾಢ ಮಾಸದ ಶುಕ್ರವಾರ, ಮೊದಲನೇ ಶುಕ್ರವಾರ ವಸುಂಧರ ಹತ್ತಿರದಲ್ಲಿರುವ ದೇವಾಲಯಕ್ಕೆ ಹೋಗುತ್ತಿದ್ದರು. ಆಗ ಎದುರಿಗೆ ಒಬ್ಬ ಸ್ತ್ರೀ ಅವಳಿಗೆ ಗೋಚರವಾದರು. ಆ ಮಹಿಳೆಯು ತುಂಬ ಸುಂದರವಾಗಿದ್ದರು. ಆಕೆ ಬಿಳಿ ಉಡುಪಿನಲ್ಲಿ ಕಂಗೊಳಿಸುತ್ತಿದ್ದರು. ಕಂಠದಲ್ಲಿ ತುಳಸಿಯ ಮಾಲೆ ಇತ್ತು. ಕಣ್ಣುಗಳಲ್ಲಿ ಕರುಣೆ ತುಂಬಿದ ದೃಷ್ಟಿ ಇತ್ತು. ಆ ಸ್ತ್ರೀಯು ದಾರಿಯಲ್ಲಿ ವಸುಂಧರ ದೇವಾಲಯಕ್ಕೆ ಹೋಗುತ್ತಿರುವುದನ್ನು ಗಮನಿಸಿದರು. ವಸುಂಧರನ್ನು ನಿಲ್ಲಿಸಿ ಆ ಸ್ತ್ರೀ ಮಾತನಾಡಿಸಿದರು. ಆಗ ವಸುಂಧರ ಆ ಸ್ತ್ರೀ ಬಳಿ ತಮ್ಮ ಕಷ್ಟವನ್ನೆಲ್ಲ ಹೇಳಿಕೊಂಡರು. ಆಗ ಆ ಸ್ತ್ರೀಯು, ಅಮ್ಮ, ನೀನು ಜೀವನದಲ್ಲಿ ದೇವಿಯನ್ನು ಹೃದಯದಿಂದ ಪೂಜಿಸಿದರೆ ಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಸುರಿಯುತ್ತದೆ. ಈ ಆಷಾಢ ಮಾಸದ ಶುಕ್ರವಾರಗಳಲ್ಲಿ ತಾಯಿ ಲಕ್ಷ್ಮಿಯನ್ನು ಮನಸಾರೆ ಪೂಜಿಸು, ಧ್ಯಾನ ಪೂಜೆ ಮಾಡು, ಬಡವರಿಗೆ ಅನ್ನಾಹಾರ ನೀಡು, ನಿನಗೆ ಒಳ್ಳೆಯದಾಗುತ್ತದೆ ಎಂದು ತಿಳಿಸಿದರು. ಆಗ ವಸುಂಧರ ಆ ಸ್ತ್ರೀಯ ಬಳಿ, ಅಮ್ಮ, ನಮಗೆ ಪೂಜೆ ಮಾಡಲು ಏನೂ ಅನುಕೂಲವಿಲ್ಲ. ಮನೆಯಲ್ಲಿ ತುಂಬ ಬಡತನ, ಮನೆಯಲ್ಲಿ ದೀಪ ಸಹಿತ ಇಲ್ಲ, ಪೂಜೆ ಯಾವ ಸಾಮಗ್ರಿಗಳೂ ಇಲ್ಲ. ನಾನು ಹೇಗೆ ಪೂಜೆ ಮಾಡಲಿ, ಹೇಗೆ ಅನ್ನಾಹಾರ ಬಡವರಿಗೆ ನೀಡಲಿ ತಾಯಿ ಎಂದು ಕೇಳಿದಳು. ಆಗ ಆ ಸ್ತ್ರೀ ಹೇಳಿದರು, ತಾಯಿ ವಸುಂಧರ, ನಿನ್ನ ಭಕ್ತಿಯೇ ಲಕ್ಷ್ಮಿಗೆ ಪ್ರೀತಿ. ನೀನು ಭಕ್ತಿಯಿಂದ ಆ ತಾಯಿಯನ್ನು ಪ್ರಾರ್ಥಿಸು. ನಿನ್ನ ಮನಸ್ಸಿನ ಶುದ್ಧಿಯೇ ತಾಯಿಗೆ ತುಂಬ ಇಷ್ಟ. ನಿನಗೆ ಎಲ್ಲ ಅನುಕೂಲವಾಗುತ್ತದೆ ಎಂದು ಹೇಳಿದರು.
ಇಷ್ಟು ಮಾತನ್ನು ಹೇಳಿ ಆ ಸ್ತ್ರೀಯು ಇದ್ದಕ್ಕಿದ್ದಂತೆ ಮಾಯವಾದರು. ಇದನ್ನೆಲ್ಲ ನೋಡುತ್ತಿದ್ದ ವಸುಂಧರಾಗೆ ಇದು ದೇವಿ ಶಕ್ತಿಯೇ, ತಾಯಿ ಲಕ್ಷ್ಮಿಯೇ ಬಂದು ನನಗೆ ಈ ರೀತಿ ಹೇಳಿದ್ದಾರೆ ಎಂದು ನಂಬಿದರು. ಅಂದಿನಿಂದ ಪೂಜೆ ಮಾಡಲು ನಿರ್ಧಾರ ಮಾಡಿದರು. ವಸುಂಧರಾ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡಲು ಪ್ರಾರಂಭಿಸಿದರು. ಮನೆಯಲ್ಲಿ ಏನೂ ಅನುಕೂಲವಿಲ್ಲದ ಕಾರಣ ಲಕ್ಷ್ಮೀದೇವಿಯ ಭಾವಚಿತ್ರಕ್ಕೆ ಮನೆಯ ಮುಂದೆಯೇ ಇದ್ದಂತಹ ಎರಡು ತುಳಸಿ ಎಲೆಗಳನ್ನು ತಂದು ಇಟ್ಟು ಪೂಜಿಸಿದರು, ಪ್ರಾರ್ಥಿಸಿದರು. ಪ್ರತಿ ಆಷಾಢ ಶುಕ್ರವಾರವೂ ಇದೇ ರೀತಿ ಮಾಡುತ್ತಾ ಬಂದರು. ಲಕ್ಷ್ಮಿಯ ಭಾವಚಿತ್ರಕ್ಕೆ ತುಳಸಿ ಇಡುವುದು, ಪೂಜೆ ನೆರವೇರಿಸುವುದು, ಭಕ್ತಿಯಿಂದ ಬೇಡುವುದು ಇದನ್ನೇ ಮಾಡುತ್ತಿದ್ದರು. ಹೀಗೆ ಇರುವಾಗ ವಸುಂಧರಾ ಮನೆಯಲ್ಲಿ ಒಂದು ಅದ್ಭುತ ಘಟನೆ ನಡೆಯಿತು. ಒಂದು ದಿನ ವಸುಂಧರಾ ತಮ್ಮ ಮನೆಯಲ್ಲಿದ್ದ ಒಂದು ಹಳೆಯ ಪೆಟ್ಟಿಗೆಯನ್ನು ತೆಗೆದರು. ಅದರೊಳಗೆ ಪೂರ್ವಿಕರು ಬಳಸಿದ ಚಿನ್ನದ ನಾಣ್ಯಗಳು ಇದ್ದವು. ಅದನ್ನು ನೋಡಿ ವಸುಂಧರಾ ಬೆಚ್ಚಿಬಿದ್ದರು. ಈ ಸುದ್ದಿಯು ಇಡೀ ಹಳ್ಳಿಗೆ ಹರಡಿತು. ಎಲ್ಲರೂ ಆಶ್ಚರ್ಯಪಟ್ಟರು. ಆದರೆ ವಸುಂಧರಾ ಅದನ್ನು ಧಾರ್ಮಿಕ ಸೇವೆಗಾಗಿ ಉಪಯೋಗಿಸಿದಳು. ಅನ್ನದಾನ ಮಾಡಿದರು. ದೇವಾಲಯದ ನಿರ್ಮಾಣ, ಮಕ್ಕಳ ವಿದ್ಯಾಭ್ಯಾಸ ಎಲ್ಲದಕ್ಕೂ ಸಹಾಯ ಮಾಡಲಾರಂಭಿಸಿದರು. ಈ ಕಥೆಯ ಅರ್ಥ, ತಾಯಿ ಲಕ್ಷ್ಮಿಯನ್ನು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಪೂಜಿಸಿದರೆ ತಾಯಿ ನಮ್ಮ ಮನೆಗಳಲ್ಲಿ ಸದಾ ಕಾಲ ನೆಲೆಸುತ್ತಾರೆ. ತಾಯಿಗೆ ಯಾವ ವೈಭೋಗಗಳು ಬೇಕಾಗುವುದಿಲ್ಲ, ಭಕ್ತಿ ಒಂದಿದ್ದರೆ ಸಾಕು. ಹೀಗೆ ಆಷಾಢ ಶುಕ್ರವಾರಗಳು ತುಂಬ ಮಹತ್ವಪೂರ್ಣವಾದವು. ಅವು ಕೇವಲ ಪೂಜೆಯ ಸಮಯವಲ್ಲ, ಆತ್ಮಶುದ್ಧಿಯ ಸಮಯ, ಧರ್ಮಪಾಲನೆಯ ಸಮಯ, ದಾನ ಧರ್ಮಗಳ ಕಾಲ. ಆಷಾಢ ಶುಕ್ರವಾರದಂದು ಪೂಜಿಸಿ ನಾವು ದೇವಿ ಕೃಪೆಗೆ ಪಾತ್ರರಾಗೋಣ.